ನಮಸ್ಕಾರ ದೇವ್ರು. ಈ ತರ ಯಾರು ಹೇಳ್ತಾರೆ ಹೇಳಿ? ಡಾಕ್ಟರ್ ಬ್ರೋ ಅವರು ದೇಶ ವಿದೇಶಗಳಿಗೆ ಹೋಗಿ ಕನ್ನಡದಲ್ಲಿ ಅಲ್ಲಿ ಪ್ರವಾಸಿ ತಾಣಗಳು, ಅಲ್ಲಿ ಜನರ ಪರಿಚಯವನ್ನ ನಮ್ಗೆಲ್ಲ ಮಾಡ್ಕೊಡ್ತಾ ಇದ್ರು. ಹಾಗೆ ಕನ್ನಡದ ಕಂಪನ್ನ ವಿದೇಶದಲ್ಲಿ ಕೂಡ ಸಾರ್ತಾ ಇದ್ರು. ಅಂತಹ ಡಾಕ್ಟರ್ ಬ್ರೋ ಈಗ ಕಾಣೆಯಾಗಿದ್ದಾರೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಎಲ್ಲೋಗಿದ್ದಾರೆ ಡಾಕ್ಟರ್ ಬ್ರೋಗೆ? ಏನಾದ್ರೂ ಆರೋಗ್ಯ ಸಮಸ್ಯೆ ಇದೆಯಾ ಅಥವಾ ಚೀನಾದಲ್ಲಿ ಏನಾದ್ರೂ ಅವರು ಬಂಧನಕ್ಕೊಳಗಾಗಿದ್ದಾರಾ? ಈ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕೆ ಅಂದ್ರೆ ನವೆಂಬರ್ ಇಪ್ಪತ್ತೊಂಬತ್ತರಂದು ಅವರು ಕೊನೆಯದಾಗಿ ವಿಡಿಯೋನ ಅವರ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಿದ್ರು. ಅದಾದ್ಮೇಲೆ ಅವ್ರ ಬಗ್ಗೆ ಯಾವುದೇ ರೀತಿ ಸುಳಿವು ಸಿಗ್ತಾ ಇಲ್ಲ, ಯಾವುದೇ ರೀತಿ ವಿಡಿಯೋ ಕೂಡ ಅವರು ಅಪ್ಲೋಡ್ ಮಾಡ್ತಾ ಇಲ್ಲ. ಚೀನಾದಲ್ಲಿ ಯಾಕೆ ಬಂಧನಕ್ಕೊಳಗಾಗಿರುವಂತಹ ಮಾಹಿತಿ ಆತಂಕ ಆಗಿರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದ್ರೆ, ಅವರು ಕೊನೆಯದಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದು, ವಿಡಿಯೋ ಮಾಡಿದ್ದು ಚೀನಾದಲ್ಲಿ. ಹೀಗಾಗಿ ಚೀನಾದಲ್ಲಿ ಅವರನ್ನ ಬಂಧಿಸಲಾಗಿದೆ ಅನ್ನುವಂತಹ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸರ್ಕ್ಯುಲೇಟ್ ಆಗ್ತಾ ಇತ್ತು. ಆದ್ರೆ ಇದಕ್ಕೆಲ್ಲ ಈಗ ಒಂದು ಸ್ಪಷ್ಟನೆ ಸಿಕ್ಕಿದೆ. ಅವರು ದೇಶ ವಿದೇಶದಲ್ಲೆಲ್ಲೂ ಇಲ್ಲ, ನಮ್ಮ ಭಾರತದಲ್ಲೇ ಇದ್ದಾರೆ, ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ, ಶೃಂಗೇರಿಯ ಪ್ರವಾಸದಲ್ಲಿದ್ದಾರೆ. ಮತ್ತೆ ಬರ್ತಾರೆ, ಆರೋಗ್ಯವಾಗಿದ್ದಾರೆ. ಮತ್ತೆ ಬಂದು ಮತ್ತೆ ವಿದೇಶಗಳಿಗೋಗಿ ವಿಡಿಯೋಗಳನ್ನ ಮಾಡಿ, ಕನ್ನಡದಲ್ಲಿ ವಿಡಿಯೋನ ಮಾಡಿ ನಮ್ಗೆಲ್ಲ ವಿದೇಶದ ಪರಿಚಯವನ್ನ ಮಾಡ್ಕೊಡ್ತಾರೆ. ಅವರು ಆರೋಗ್ಯವಾಗಿ ಶೃಂಗೇರಿಯ ಪ್ರವಾಸದಲ್ಲಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಭಾರಿ ಚರ್ಚೆ ಆಗ್ತಿದ್ದಂತಹ ಒಂದು ಸುದ್ದಿಗೆ ಈಗ ಬ್ರೇಕ್ ಬಿದ್ದಿದೆ. ಅವರು ಆರೋಗ್ಯವಾಗಿದ್ದಾರೆ, ಸೇಫ್ ಆಗಿದ್ದಾರೆ.